ನಮಸ್ಕಾರ. ಏನು ಪ್ರಥಮ್ ಒಳ್ಳೆ ಹುಡುಗ ಪ್ರಥಮ್ ಅಲ್ಲ, ಕೆಟ್ಟ ಹುಡುಗ ಪ್ರಥಮ್. ನಿನ್ನೆ ಅವನ ಅಯೋಗ್ಯನಿಗೆ SP office ಮುಂದೆನೇ ಕೇಳಿದ್ದೀವಿ, ಹೋರಾಟಗಾರರು ಬೆಂಬಲ ಏನಾದರೂ ಬೇಕಾ ಅಂತ ಕೇಳಿದ್ಕೆ, ಕನ್ನಡ ಏನು ಫಿಲಮ್ ಚೇಂಬರ್ ಇದೆ, ಕರ್ನಾಟಕ ವಾಣಿಜ್ಯ ಮಂಡಳಿ ಏನಿದೆ, ಅಲ್ಲಿ ಹೋಗ್ತಾ ಇದ್ದೀನಿ, ಉಪವಾಸ ಕುಂತ್ಕೊಂತೀನಿ, ನೀವು ಬನ್ನಿ ಅಂತ ಹೇಳಿ ಕರೆದಿದ್ದಾರೆ. ಆಮೇಲೆ ನಾವು ಆ ಉದ್ದೇಶಕ್ಕೆ ನಾವೆಲ್ಲ ಹೋರಾಟಗಾರರು ಬೆಂಬಲ ಕೊಟ್ಟರೆ, ಅದೇ ಮೀಡಿಯಾದ ಮುಂದೆ ಅಯೋಗ್ಯನ ರೀತಿ ಮಾತಾಡ್ತಾನೆ. ನಿಮ್ಮ ಯಾರೂ ಬರೋದು ಬೇಡ, ಏಕವಚನಗಳಲ್ಲಿ ಮಾತಾಡ್ತಾನೆ. ಹೋರಾಟಗಾರರು ಅಂದರೆ ಏನು ತಿಳ್ಕೊಂಡಿದ್ದಾನೆ ಇವನು? ಇವನಿಗೆ ಒಬ್ಬ ಸೆಲೆಬ್ರಿಟಿ ಅಂತ ನಾನು ರೋಡಲ್ಲಿ ಕುಂತ್ಕೊಂಡ್ರು ಒಬ್ಬನೇ ಒಬ್ಬ ಬಂದು ಇವನ್ ಮಾತಾಡ್ಸೋರಿಲ್ಲ. ಯಾರು ಒಬ್ಬನೇ ಒಬ್ಬ ಬಂದು ಇವನನ್ನ ಅಲ್ಲಿ ಪರಿಚಯ ಮಾಡಿ ಹಿಂಗಾಗಿದೆ, ಹಿಂಗೆ ತೊಂದರೆ ಇದೆ ಅಂತ, ಅಥವಾ ಒಂದು ಫೋಟೋ ಕೊಡಿ ಅಂತ ಬಂದು ಕೇಳಲಿಲ್ಲ ಯಾರು. ಅಥವಾ ಯಾರಾದರೂ ಬಂದು ನಿನಗೇನು ಅನ್ಯಾಯ ಆಗಿದೆ ಅಂತ ಒಬ್ಬರು ಬಂದು ಅವನ ಪರವಾಗಿ ಮಾತಾಡಿಲ್ಲ. ಆದರೆ ನಾವು ಹೋರಾಟಗಾರರು ಹೋಗಿ ನಿಂತ್ಕೊಂಡಿದ್ದಕ್ಕೆ ಅವನಿಗೊಂದು ತೂಕ ಬಂತು. ಆದರೆ ಅವನ ಅಯೋಗ್ಯ ಒಂದು ಬೇರೆ ರೀತಿಯಲ್ಲಿ ನಮ್ಮನ್ನು ಮಾತಾಡ್ತಾನೆ. ಇವತ್ತು ಕರ್ನಾಟಕದ ಜನತೆ, ಹೋರಾಟಗಾರರೆಲ್ಲ ನಮ್ಮನ್ನು ಪ್ರಶ್ನೆ ಮಾಡ್ತಾ ಇದ್ದಾರೆ, ನೀವು ಯಾಕೆ ಹೋಗಿ ನಿಂತ್ಕೊಂಡ್ರಿ ಅಂತ ಬೇರೆ ಬೇರೆ ಸಂಘಟನೆಗಳು ನಮ್ಮನ್ನು ಪ್ರಶ್ನೆ ಮಾಡ್ತಾ ಇದ್ದಾರೆ. ಪ್ರಚಾರದ ಹುಚ್ಚು ನಮಗಿಲ್ಲ ಪ್ರಥಮ್, ಪ್ರಚಾರದ ಹುಚ್ಚು ಇರೋದು ನಿನಗೆ. ನಾನು ಅಲ್ಲೂ ಕೇಳ್ತೀನಿ, ನಿನ್ ತಾಕತ್ತಿದ್ರೆ ಬಾ ನಡಿ, ದರ್ಶನ್ ಅವ್ರ ಮನೆ ಹತ್ರ ಹೋಗೋಣ, ಹೋರಾಟ ಮಾಡೋಣ, ಅಲ್ಲಿಗೆ ಎಂಡ್ ಮಾಡೋಣ. ನೀನು ಸೋಷಿಯಲ್ ಮೀಡಿಯಾದಲ್ಲಿ ಹಾಕ್ತಾ ಇರ್ತೀಯ ಪ್ರತಿದಿನ, ನನ್ ತೊಂದರೆ ಆಗಿದೆ, ನನ್ ತೊಂದರೆ ಆಗಿದೆ, ನನಗೆ ಹೆಂಗ್ ಮಾಡಿದ್ದಾರೆ, ಹಂಗ್ ಮಾಡಿದ್ದಾರೆ ಅಂತ. ಆ ಉದ್ದೇಶಕ್ಕೆ ನಾವುಗಳು ಬಂದು ಹೋರಾಟಗಾರರು ಯಾರಿಗೆ ತೊಂದರೆ ಆಗಲಿ, ಯಾವ ಸಂದರ್ಭ ಆಗಲಿ ನಾವು ಬಂದು ಹೋಗಿ ನಿಂತ್ಕೊಂತೀವಿ. ಆದರೆ ನಿಂತರ ನಾವು ಯಾರಿಗೂ ಇದು ಮಾಡಲ್ಲ. ಮರ್ಯಾದೆ ಕಳೆಯುವಂಥ ಕೆಲಸ ಮಾಡಬೇಡ. ನಿನ್ನನ್ನು ಈ ಹುಚ್ಚಿನ ಪಟ್ಟ ಕಟ್ತಾರೆ ರಮ್ಯಾ ಅವರು. ನಾನು ನಿಜವಾಗಿಯೂ ಹೇಳ್ತೀನಿ, ಒಂದು ಒಳ್ಳೆ ಹೆಣ್ಮಗು ಅಂತೀನಿ, ಗನ್ ಶಾಟ್ ಥರ ಶೂಟ್ ಮಾಡಿದ್ರು, ಬಂದರು, ಹೇಳಿಕೆ ಕೊಟ್ಟರು, ಕಮಿಷನರ್ ಭೇಟಿ ಮಾಡಿದ್ರು, ಹೋದ್ರು. ಇದು ನಿಜವಾದ ಹೋರಾಟ, ನಿಜವಾದ ತಾಕತ್ತು. ನಿನಗೆ ತಾಕತ್ತು ಇಲ್ಲ, ಇದು ಇಲ್ಲ. ಪ್ರಚಾರದ ಹುಚ್ಚಿಗೆ ನಿನ್ನ ಉದ್ದೇಶನೇ ಪ್ರಚಾರದ ಹುಚ್ಚು. ನಿನ್ನ ಫಿಲಮ್ಗೋಸ್ಕರ ಮಾಡ್ತಾ ಇದೀಯ. ನಿನಗೆ ಯಾವುದೇ ರೀತಿ ಅನ್ಯಾಯ ಆಗಿದ್ರೆ ನೀನು ಹಿಂಗಲ್ಲ, ನಮ್ಮ ಥರ ಬಂದು ನಿಂತ್ಕೊಬೇಕು ಗಂಡಸ್ತನದಿಂದ. ಏಯ್ ನಡಿ, ಏನಾಗುತ್ತೋ ಅಂತ ಎಂಡು ಒಂದು ಹೋರಾಟದ ವಿಚಾರ ಗೊತ್ತಿಲ್ಲ ನಿನಗೆ, ಒಂದು ವಿಚಾರ ಸರಿಯಾದ ರೀತಿ ಒಂದು ನಾಲೆಡ್ಜ್ ಇಲ್ಲ. ಹುಚ್ಚುಚ್ಚು ಯಾರು ಮಾತಾಡ್ಸೋ ಹುಚ್ಚು ಥರ ಮಾತಾಡಕ್ಕೆ ಹೋಯ್ತೀಯ? ಏನು ನಿನ್ನ ಮನೆ ಹಾಳುಗಳ? ಯಾಕೆ ನೀನು ಸೋಷಿಯಲ್ ಮೀಡಿಯಾದಲ್ಲಿ ಹಾಕ್ತೀಯಾ? ಯಾಕೆ ಯೂಟ್ಯೂಬಲ್ಲಿ ಹಾಕ್ತೀಯಾ? ಯಾಕೆ ನೀನು ಚಾನಲಲ್ಲಿ ಹಾಕ್ತೀಯಾ? ನೀನು ಹಾಕ್ಲಿಲ್ಲ ಅಂದರೆ ಯಾರು ಬಂದು ಕೇಳೋದಿಲ್ಲ. ಕಂಪ್ಲೇಂಟ್ ಕೊಡು, ಮನೇಲಿ ಹೋಗಿ ಮಲಿಕೋ. ಅಯೋಗ್ಯ ಮಾತಾಡಿ.